ನಮಸ್ಕಾರ, ನಾನು ಡಾಕ್ಟರ್ ರಾಹುಲ್ ಎಸ್ ಕನಕ, ಕ್ಯಾನ್ಸರ್ ರೋಗ ತಜ್ಞ, ಮಣಿಪಾಲ್ ಹಾಸ್ಪಿಟಲ್, ಬೆಂಗಳೂರು. ಸೊ ಇವತ್ತಿನ ವಿಷಯ cervical cancer, ಅಂದರೆ ಗರ್ಭಕಂಟಕದ ಕ್ಯಾನ್ಸರ್ ಬಗ್ಗೆ. ಇದು ನಮ್ಮ ಕರ್ನಾಟಕದಲ್ಲಿ ಎರಡನೇ ಅತಿ ಸಾಮಾನ್ಯವಾದ ಕ್ಯಾನ್ಸರ್ ಆಗಿದೆ. ಇದನ್ನು ನಾವು ಸುಲಭವಾಗಿ ಪ್ರಿವೆಂಟ್ ಮಾಡ್ಬೋದು. ಅಂದರೆ ಕ್ಯಾನ್ಸರ್ ಆಗೋಕ್ಕಿಂತ ಮುಂಚೆನೇ ಬರದೇ ಇರುವಂಗೆ ನೋಡ್ಕೊಳ್ಳೋಂಗೆ ನಮಗೆ ತುಂಬ ಟೆಸ್ಟ್ಗಳಿದ್ದಾವೆ. ಈ ವಿಧಾನವನ್ನು ನಾವು ಸ್ಕ್ರೀನಿಂಗ್ ಅಂತ ಅಂತೀವಿ. ಸ್ಕ್ರೀನಿಂಗ್ ಮಾಡೋದಕ್ಕೆ ನಮ್ಮ ಹತ್ರ ಪ್ಯಾಪ್ಸ್ಮಿಯರ್ ಮತ್ತು HPV testing ಅಂತ ಎರಡು ಟೆಸ್ಟ್ ಇದೆ. ಪ್ಯಾಪ್ಸ್ಮಿಯರ್ ಅಂದರೆ ನಾರ್ಮಲಿ ನಾವು ಕೆಲವೊಂದು ಸೆಲ್ಗಳನ್ನು ಸರ್ವಿಕ್ಸ್ ಅಂದರೆ ಗರ್ಭಕಂಟಕದಿಂದ ಸೆಲ್ಗಳನ್ನು ಟೆಸ್ಟಿಗೆ ತಗೊಳ್ತೀವಿ. ಅದು ಕ್ಯಾನ್ಸರ್ ಆಗೋಕ್ಕಿಂತ ಮುಂಚೆನೆ, ಅಂದರೆ ಪ್ರೀ ಕ್ಯಾನ್ಸರಸ್ ಕಂಡೀಷನ್, ಅದು ಕ್ಯಾನ್ಸರ್ ಸ್ಟೇಜ್ ಇರೋ ಅಂದರೆ ಸ್ಟೇಜ್ 0 ಆರ್ ಏನೋ ಆಗೋಕ್ಕಿಂತ ಮುಂಚೆನೆ ನಮ್ಮನ್ನು ಐಡೆಂಟಿಫೈ ಮಾಡೋಕ್ಕೆ ಗೊತ್ತಾಗುತ್ತೆ. ಸೊ ಈ ಸ್ಟೇಜಲ್ಲಿ ನಾವು ಕ್ಯಾನ್ಸರ್ ಐಡೆಂಟಿಫೈ ಮಾಡಿ ಅದನ್ನು ಟ್ರೀಟ್ ಮಾಡಿದ್ರೆ ಮುಂದೆ ಫ್ಯೂಚರ್ ಕ್ಯಾನ್ಸರ್ ರಿಕರೆನ್ಸ್ ಅಂದರೆ ಕ್ಯಾನ್ಸರ್ ಆಗೋದನ್ನು ತಡೆಗಟ್ಟಬಹುದು. ಸೊ ಇದಕ್ಕೆ ಗೈಡ್ಲೈನ್ಸ್ ಇದೆ. ಹೇಗೆ ಗೈಡ್ಲೈನ್ಸ್ ಅಂತಂದರೆ, 21 ವಯಸ್ಸಿನ ಕೆಳಗಡೆ ಇದ್ದರೆ ಸ್ಕ್ರೀನಿಂಗ್ ಮಾಡೋದು ಬೇಕಾಗಿಲ್ಲ. 21ರಿಂದ 29 ವರ್ಷಕ್ಕೆ 3 ವರ್ಷಕ್ಕೊಂದ್ಸಲ ನಾವು ಟೆಸ್ಟ್ ಮಾಡ್ಬೋದು. ಅದರಲ್ಲಿ 3 ವರ್ಷಕ್ಕೆ ಒಂದ್ಸಲ ರಿಪೋರ್ಟ್ ನಾರ್ಮಲ್ ಬಂದರೆ ಮುಂದೆ ಕ್ಯಾನ್ಸರ್ ಆಗೋ ಚಾನ್ಸಸ್ ಇರಲ್ಲ. 29ರಿಂದ 65ರವರೆಗೆ ನಾವು ಕ್ಯಾನ್ಸರ್ ಸರ್ವೈಕಲ್ ಪ್ಯಾಪ್ಸ್ಮಿಯರ್ ಅನ್ನ ಟೆಸ್ಟ್ ಮಾಡೋ ಜೊತೆಗೇನೆ ಇನ್ನೊಂದು HPV testing ಅಂತ ಮಾಡ್ತೀವಿ. HPV testing ಅಂದರೆ ಹ್ಯೂಮನ್ ಪ್ಯಾಪಿಲೋಮಾ ವೈರಸ್ ಟೆಸ್ಟಿಂಗ್. ಇದು ಟೆಸ್ಟ್ 5 ವರ್ಷಕ್ಕೆ ಒಂದ್ಸಲ ಮಾಡಿದ್ರೆ ಸಾಕು. ಅದು ನಾರ್ಮಲ್ ಆಗಿ ಬಂದರೆ ಮತ್ತೆ ಟೆಸ್ಟ್ ಮಾಡೋದನ್ನ ರಿಪೀಟ್ ಮಾಡೋದು ಬೇಕಾಗಿಲ್ಲ. 65 ವರ್ಷದ ಮೇಲೆ ಪ್ರೀವಿಯಸ್ ಯಾವುದಾದ್ರೂ ರಿಪೋರ್ಟ್ ನಾರ್ಮಲ್ ಅಂತ ಬಂದಿದ್ರೆ ಈ ಟೆಸ್ಟ್ ಮಾಡೋದು ಬೇಕಾಗಿಲ್ಲ. ಯಾಕಂದ್ರೆ 10 ವರ್ಷದವರೆಗೆ ಮುಂದೆ ಕ್ಯಾನ್ಸರ್ ಆಗೋ ರಿಸ್ಕ್ ಇರಲ್ಲ. So this is the easiest method, ಅಂದರೆ ಇದು ಅತ್ಯಂತ ಸುಲಭವಾದ ಮೆಥಡ್ ನಮಗೆ ಈ cervical cancer, which is ಎರಡನೇ ಅತ್ಯಂತ ಸಾಮಾನ್ಯವಾದ ಕ್ಯಾನ್ಸರ್. ಇದನ್ನು ನಾವು ಈಸಿಯಾಗಿ ಪ್ರಿವೆಂಟ್ ಮಾಡ್ಬೋದು. ಹೀಗಾಗಿ ನೂರಾರು ಜೀವನಗಳನ್ನು ನಾವು ಉಳಿಸ್ಬೋದು ಇದರಿಂದ. ಸೊ ಹಾಗಾಗಿ ನಾನೇನು ಹೇಳೋದಂದ್ರೆ, ಎಲ್ಲರೂ ಈ ವಯಸ್ಸಿಂದ 21ರಿಂದ 65ರವರೆಗೆ cervical cancer testing, Pap smear ಮತ್ತು HPV testing ಅನ್ನು ಮಾಡ್ಕೊಳ್ಳಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, ವಿಕ್ಟರಿ ಡಿಜಿಟಲ್ ನಂಬರ್ 167ರಲ್ಲಿ ನೋಡಿ ಆನಂದಿಸಿ.